ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನ ವಿರುದ್ಧ ಜಯಗಳಿಸಿದ ಹಿನ್ನೆಲೆಯಲ್ಲಿ ನಾಳೆ 26ನೇ ಕಾರ್ಗಿಲ್ ವಿಜಯ್ ದಿವಸ್ ದೇಶಾದ್ಯಂತ ಆಚರಿಸಲಾಗುತ್ತದೆ. ಸೈನಿಕರ ಶೌರ್ಯ ಮತ್ತು ತ್ಯಾಗದ ಬಗ್ಗೆ ಜನರಿಗೆ ಅರಿವು ಮೂಡಿಸುವ ಮೂಲಕ ಹುತಾತ್ಮರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಗುತ್ತದೆ. 1999ರ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳ ತ್ಯಾಗಗಳನ್ನು ಗೌರವಿಸಲು ಲಡಾಖ್ನಲ್ಲಿ 26ನೇ ಕಾರ್ಗಿಲ್ ವಿಜಯ್ ದಿವಸ್ ಆಚರಣೆ ಮಾಡಲಾಗುತ್ತಿದೆ. ಈ ದಿನವು ಹುತಾತ್ಮ ವೀರಗಣ್ಯರು ಮತ್ತು ಕುಟುಂಬಗಳ ಪರಿಚಯದೊಂದಿಗೆ ಪ್ರಾರಂಭವಾಗಲಿದ್ದು, ನಂತರ ರಾಷ್ಟ್ರಧ್ವಜವನ್ನು ಹಾರಿಸಲಾಗುತ್ತದೆ. ಭಾರತದ ಧ್ವಜ ಪರಿಷ್ಠಾನದ CEO Major General Ashim Kohli ಹುತಾತ್ಮರಿಗೆ ಗೌರವ ಸಲ್ಲಿಸುತ್ತಾರೆ. ದೇಶಭಕ್ತಿಯ ಉತ್ಸಾಹವನ್ನು ಹರಡುವಲ್ಲಿ ಅವರ ಕಲಾತ್ಮಕ ಕೊಡುಗೆಗಳಿಗಾಗಿ ಕಾರ್ಗಿಲ್ನ ಬಾಲಕಿಯರ ಕಲಾವಿದರ ತಂಡ ಸ್ಟ್ರಿಂಗ್ ಮೋಗೆ ವಿಶೇಷ ಸನ್ಮಾನವನ್ನು ಆಯೋಜಿಸಲಾಗುತ್ತದೆ. ಈ ಕಾರ್ಯಕ್ರಮವು ಯುದ್ಧ ವಿವರಣೆ, ಯುದ್ಧದ ಸಮಯದಲ್ಲಿ ಭಾರತೀಯ ಸೈನಿಕರ ಶೌರ್ಯದ ಒಳನೋಟಗಳನ್ನು ನೀಡುವುದಾಗಿದೆ. ಸಂಜೆ ದೇಶಭಕ್ತಿ ಗೀತೆಗಳು, ಯಾಕ್ ನೃತ್ಯ, ಡ್ರೋನ್ ಪ್ರದರ್ಶನ ಮತ್ತು ವಿದ್ಯುತ್ ದೀಪ ಬೆಳಗುವಿಕೆ ಮುಂತಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ದಿನದ ಕಾರ್ಯಕ್ರಮಗಳು ವಿಜಯ್ ಭೋಜ್, ಬೀಟಿಂಗ್ ರಿಟ್ರೀಟ್ ಮತ್ತು ರಾಷ್ಟ್ರಗೀತೆಯೊಂದಿಗೆ ಮುಕ್ತಾಯಗೊಳ್ಳಲಿದೆ. ಈ ನಡುವೆ ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ ಅರ್ಪಿಸಲು ಸೇನೆಯು ಈ ಶ್ರದ್ಧಾಂಜಲಿ ಪೋರ್ಟಲ್ ಸೇರಿದಂತೆ 3 ಪ್ರಮುಖ ಯೋಜನೆಗಳಿಗೆ ನಾಳೆ ಚಾಲನೆ ನೀಡಲಿದೆ. ಇತರ 2 ಯೋಜನೆಗಳು QR code ಆಧಾರಿತ ಆಡಿಯೋ ಅಪ್ಲಿಕೇಶನ್ ಆಗಿದ್ದು, ಇದರಲ್ಲಿ ಜನರು 1999ರ ಕಾರ್ಗಿಲ್ ಯುದ್ಧ ಮತ್ತು ಸಿಂಧು ವ್ಯೂ ಪಾಯಿಂಟ್ ಬಳಿ ನಡೆದ ಯುದ್ಧದ ಕತೆಗಳನ್ನು ಕೇಳಬಹುದಾಗಿದೆ.